ನಮ್ಮ ಹೆಸರು ದಾಸಪ್ಪ ಅಂತಂದ್ಬಿಟ್ಟು, ದೊಡ್ಡೇರಿ ಹೋಬಳಿ, ಮಧುಗಿರಿ ತಾಲೂಕು. ನಮಗೆ ಡಯಾಬಿಟಿಸ್ ಆಗಿಬಿಟ್ಟು ಹುಷಾರಿಲ್ದಂಗೆ ಆಯಿತು. ನಾವು ಬೇರೆ ಕಡೆ ಎಲ್ಲ ವಿಚಾರಿಸೋದಕ್ಕೆ ಇಲ್ಲಿ siddaganga ಆಸ್ಪತ್ರೆಗೆ ಹೋಗಿ ಅಲ್ಲಿ ಒಂದು ಸ್ಪೆಷಾಲಿಟಿ ಚೆನ್ನಾಗಿದೆ, ಅಲ್ಲಿ ನಿಮ್ಮ ಕಾಯಿಲೆ ವಾಸವಾಗುತ್ತೆ ಅಂತ ಯಾರೋ ನಮಗೆ ಆಪ್ತವಾದರು ನಮ್ಮ ನನಗೆ ಪರಿಚಯಸ್ಥರು ಹೇಳಿದರು. ಅವಾಗ ಅಲ್ಲಿಂದ ಇಲ್ಲಿಗೆ ಬಂದ್ವಿ. ಫುಲ್ ನಾನು ಸೀರಿಯಸ್ ಆಗಿ ನನಗೆ ಕಣ್ಣುಗಳು ಕಾಣ್ತಾ ಇರಲಿಲ್ಲ, ಏನೂ ಇಲ್ಲ, ಆ ಥರ ಆಗಿಬಿಟ್ಟು ಎದ್ದು ಓಡಾಡೋಕ್ಕೆ ಆಗ್ತಾ ಇರಲಿಲ್ಲ. ಆ ಥರ ನಿಶಕ್ತಿಯಿಂದ ಬಂದು ಈ ಆಸ್ಪತ್ರೆಗೆ ಸೇರಿದ್ವಿ. ಸೇರಿದ ಮೇಲೆ ನನಗೆ ಎಡಗಾಲು ಆಪ್ರೇಷನ್ ಮಾಡಿದರು. ಆಪ್ರೇಷನ್ ಮಾಡಿ ನಾನು ಇವಾಗ ಗುಣಮುಖನಾಗಿದ್ದೆ. ಗುಣಮುಖನಾಗಿ ಮತ್ತೆ ಊರಿಗೆ ಹೋಗಿ ಹೋದೆ. ಹೋಗಿ ಒಂದು ನಾ ವರ್ಷ ಆದಮೇಲೆ ಬಲಗಾಲು ಹೆಬ್ಬೆಟ್ಟು ಸ್ವಲ್ಪ ಗಾಯ ಆಯಿತು. ಆವಾಗ ನಾವು ಇದೇ ಆಸ್ಪತ್ರೆಗೆ ಹೋಗೋಣ, ಇಲ್ಲಿ ಚೆನ್ನಾಗಿ ಸ್ಪೆಷಾಲಿಟಿ ಇದೆ, ಚೆನ್ನಾಗಿ ನೋಡ್ತಾವ್ರೆ ಅಂತಂದು ನಮಗೆ ಆಲೇ ಅನುಭವ ಆಗಿತ್ತು. ಮತ್ತೆ ಇದೇ ಆಸ್ಪತ್ರೆಗೆ ಬಂದು ನಾವು ಸೇರೋದಕ್ಕೆ ಸ ಚಂದ್ರಶೇಖರ್ ಡಾಕ್ಟ್ರು, ಆಮೇಕಿಂದ ಸಂಜ ಸಂಜಯ್ ಸರು, ಐಶ್ವರ್ಯ ಮೇಡಮ್, ನಮ್ಮ ಹಂಸಪ್ರಿಯ ಮೇಡಮ್ ಅವರೆಲ್ಲ ಸರು ನಮ್ಮನ್ನು ಚೆನ್ನಾಗಿ ನೋಡ್ಕೊಂಡು ಚೆನ್ನಾಗಿ ಆಪ್ರೇಷನ್ ಮಾಡಿದರು. ಇಲ್ಲಿ ಸ್ಪೆಷಾಲಿಟಿ ಚೆನ್ನಾಗಿದೆ. ಎಲ್ಲ ನರ್ಸುಗಳು ರಾತ್ರಿ ಇಪ್ಪತ್ನಾಲ್ಕು ಗಂಟೆ ಅವರ್ಸು, ಟ್ವೆಂಟಿ ಫೋರ್ ಅವರ್ಸನ್ನು ಅವರು ನಿದ್ದೆಗಟ್ಕೊಂಡು ಪ್ರತಿಯೊಂದು ಪೇಷಂಟ್ಗೆ ಯಾವ ಟೈಮ್ಗೆ ಏನು ಕೊಡಬೇಕು, ಇಂಜೆಕ್ಷನ್ ಯಾವಾಗ ಕೊಡಬೇಕು, ಮಾತ್ರೆ ಯಾವಾಗ ಕೊಡಬೇಕು, ಅವ್ರು ಊಟ ಯಾವಾಗ ಮಾಡಬೇಕು, ಯಾವ ಇಂಜೆಕ್ಷನ್ ಯಾವ ಟೈಮಿಗೆ ಕೊಡಬೇಕು ಅಂತಂದ್ಬಿಟ್ಟು ಚೆನ್ನಾಗಿ ನೋಡ್ಕೊಂಡು ಎಲ್ಲ ನರ್ಸುಗಳನ್ನು ಚೆನ್ನಾಗಿ ಒಂದು ರೋಗಿ ರೋಗಿಗಳನ್ನ ನೋಡ್ಕೊಂಡು ಚೆನ್ನಾಗಿ ನನ್ನ ತಮ್ಮ ಅಣ್ಣ ತಮ್ಮಗಳಂತೆ ಅವರು ಚೆನ್ನಾಗಿ ಇದನ್ನು ಮಾಡಿದರು. ಹಾಗೂ ಹಾಗೂ ಇಲ್ಲಿ ಈ ಆಸ್ಪತ್ರೆಯಲ್ಲಿ ಒಂದು ಸ್ಪೆಷಾಲಿಟಿ ಏನಂತಂದರೆ ಈ ಬೆಡ್ ಚಾರ್ಜ್ಗಳು ಇಲ್ಲ, ಬೆಡ್ ಚಾರ್ಜ್ ಇಲ್ಲ, ಡಾಕ್ಟ್ರು ನೋಡೋದು ಖರ್ಚಿಲ್ಲ. ಒನ್ ಓನ್ಲಿ ಮೆಡಿಷನ್ ಮೆಡಿಷನ್ ಮಾತ್ರ ನಾವು ಅವರಿಗೆ ಕೊಡಿಸ್ಬೇಕಾಗುತ್ತೆ. ಅದರಿಂದ ಇಲ್ಲಿ ಕೊಡ್ತಕ್ಕಂಥ ರೋಗಿಗಳಿಗೆ ಬೆಳಿಗ್ಗೆ, ಸಾಯಂಕಾಲ, ಮಧ್ಯಾಹ್ನ ಮೂರು ಟೈಮು ಊಟ ಕೊಡು ಊಟ ತಿಂಡಿ ಕೊಡ್ತಾರೆ. ಅದು ಬಹಳ ಸವಲತ್ತು. ಒಂದು ಬೇರೆ ಕಡೆ ಇದಕ್ಕೂ ಹೋಲಿಸಿದರೆ ಬಡವರಿಗೆ ಬಹಳ ಕಮ್ಮಿಯಿಂದ ಸೌಲಭ್ಯ ಸಿಗ್ತಾ ಇದೆ. ಹೇಳಬೇಕು ಅಂತಂದರೆ ಇದೇ ಆಪ್ರೇಷನ್ ಬೇರೆ ಕಡೆ ಹೋದರೆ ಲಕ್ಷಾಂತರ ರೂಪಾಯಿ ಆಗ್ಬೋದಾಗಿತ್ತು ಏನೋ. ಇಲ್ಲಿ ಒಂದು ಕನ್ಸೆಷನ್ ರೇಟ್ನಲ್ಲಿ ಬಡವರಿಗೆ ಒಂದು ಕೈಗೆಟುಕುವಂತೆ ಅವರ ಸೇವೆ ಮಾಡೋಕ್ಕೋಸ್ಕರ siddaganga ಮಠದಿಂದ ಸ್ವಾಮಿಗಳ ಒಂದು ಆಶೀರ್ವಾದದಿಂದ ಇವರು ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಹೇಳ್ತೀನಿ, ಎಲ್ಲ ಜನಗಳಿಗೆ ಹೇಳೋದು ಏನಂತಂದರೆ ನೀವು ಇದರ ಉಪಯೋಗ ಪಡ್ಕೊಳ್ಬೇಕಾಗಿ ನಾವು ತಮ್ಮಲ್ಲಿ ಎಲ್ಲ ಕಳಕಳಿಯಿಂದ ಕೇಳ್ತಾ ಇದ್ದೀನಿ. ಹಾಗೂ ಶ್ರೀ ಸ್ವಾಮಿ siddaganga ಮಠಕ್ಕೆ ಸ್ವಾಮಿರ ಒಂದು ಇದು ಆಶೀರ್ವಾದದಿಂದ ನಾವು ಚೆನ್ನಾಗಾಗಿದ್ವಿ. ಆ ಮಠಕ್ಕೂ ಹಾಗೂ ಈ ಆಸ್ಪತ್ರೆ ವ್ಯವಸ್ಥಾಪಕರಾಗಿರಲಿ ಪ್ರತಿಯೊಂದು ಒಂದು ಸಿಬ್ಬಂದಿಗೂ ನಾನು ನನ್ನ ಹೃತ್ಪೂರ್ವಕವಾದ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.